ಎಲ್ಲರಿಗೂ ನಮಸ್ಕಾರ. Welcome to my channel ಲಕ್ಷ್ಮೀ ಬಾರಮ್ಮ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಸೀರಿಯಲ್ನಲ್ಲಿ ಕೋರ್ಟ್ ಸೀನ್ ನಡೆಯುತ್ತಾ ಇದೆ. ಕೋರ್ಟ್ನಲ್ಲಿ ಕಾವೇರಿಯನ್ನು ಕರೆದುಕೊಂಡು ಬಂದು ಕಟ್ಕಟೆಯಲ್ಲಿ ನಿಲ್ಲಿಸಿರುತ್ತಾರೆ. ಅವಳ ಪರ ಲಾಯರ್ ಹಾಗೆ ವಿರುದ್ಧ ಲಾಯರ್ ವಾದ ಮಾಡುತ್ತಾ ಇರುತ್ತಾರೆ. ಆಗ ಲಾಯರ್ ಅವರು ಅವಳನ್ನು ಹೇಗಾದರೂ ಮಾಡಿ ನಿರಪರಾಧಿ ಅಂತ ಹೇಳಿ ಸಾಬೀತುಪಡಿಸಲೇಬೇಕು ಅಂತ ಹೇಳಿ ಸಾಕ್ಷಿ ಹೇಳಲು ಕರೆದಾಗ ಮಹಾದೇವ ಅವರು ಬರ್ತಾರೆ. ಲಾಯರು ಮಹೇಶ್ವರಿಯವರು, ಇವರು ನಿಮಗೆ ಗೊತ್ತಲ್ವಾ, ಬೇರೆಯವರ ಒಪಿನಿಯನ್ ಕೇಳಿದಾಗ ಇಲ್ಲ ಅವರಿಗೆ ಒಂಚೂರು ತಲೆ ಸರಿ ಇಲ್ಲ, ಹಾಗಾಗಿ ಅಲ್ಲೇ ಇರುತ್ತಾರೆ ಅನ್ನೋದು ಹೇಳಿ ಕೇಳಿ ಕಾವೇರಿ ಪರ ಲಾಯರು ನೋಡಿ ಇವರ ಸಾಕ್ಷಿನ ನೀವೇ ಹೇಗೆ ಪಡೆಯುತ್ತೀರಾ, ಇವರಿಗೆ ಇವರ ಬಗ್ಗೆ ಯಾರಿಗೂ ಒಳ್ಳೆಯ ಅಭಿಪ್ರಾಯ ಇಲ್ಲ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ಕಾವೇರಿ ವಿರುದ್ಧ ಲಾಯರವರು ಕೀರ್ತಿನ ಕರೆಸ್ತಾರೆ. ಕೀರ್ತಿ, ನೀವು ಇಷ್ಟು ದಿನ ಎಲ್ಲಿದ್ರಿ, ಯಾಕೆ ಮತ್ತೆ ಮನೆಗೆ ಬರಲಿಲ್ಲ ಅಂತ ಕೇಳಿದಾಗ, ಇಲ್ಲ ನನಗೆ ಮೇಲಿಂದ ಬಿದ್ದು ನನ್ನನ್ನು ಇವರೇ ತಳ್ಳಿದ್ದು, ಮೇಲಿಂದ ಬಿದ್ದು ನನಗೆ ಜ್ಞಾಪಕ ಶಕ್ತಿ ಹೊರಟು ಹೋಗಿತ್ತು, ಜ್ಞಾಪಕ ಬಂದ ಮೇಲೆ ನಾನು ಇಲ್ಲಿಗೆ ಬಂದೆ ಅಂತ ಹೇಳಿ ತಿಳಿಸ್ತಾರೆ. ಆಮೇಲೆ ಹಾಗೆ ಅವರ ಜಾತಕ ಹೇಳಿದಂಥ ಜ್ಯೋತಿಷ್ಯರನ್ನು ಕರೆಸುತ್ತಾರೆ. ಲಕ್ಷ ಇವರು ಕಾವೇರಿಯವರು ಸುಳ್ಳು ಜಾತಕ ಹೇಳಿದ್ದು ಬಯಲಿಗೆ ಬರುತ್ತದೆ. ಇದರಿಂದ ವೈಷ್ಣವ್ಗೆ ನಿಜ ಗೊತ್ತಾಗುತ್ತೆ. ಅಮ್ಮ ನೀನು ಈ ರೀತಿ ಮಾಡ್ತೀಯಾ ಅಂತ ಅಂದ್ಕೊಂಡಿರಲಿಲ್ಲ ನಾನು ಅಂತ ಹೇಳಿದಾಗ, ಪುಟ್ಟ ನೀನು ಇವರ ಮಾತನ್ನು ನಂಬಬೇಡ ಅಂತ ಹೇಳಿದ್ದಕ್ಕೆ, ಬಿಡಮ್ಮ ನನಗೆಲ್ಲ ಗೊತ್ತಾಯಿತು ಅಂತ ಹೇಳಿ ಅವನು ಬೇಜಾರು ಮಾಡ್ಕೊತಾನೆ. ಕಾವೇರಿ ಮನಸ್ಸಿನೆಲ್ಲ ಛೇ ನನ್ನ ಪುಟ್ಟಣ್ಣಂಗೆ ನಿಜ ಎಲ್ಲ ಗೊತ್ತಾಗೋಯ್ತು, ಮುಂದೆ ಏನು ಮಾಡೋದು ಏನು ಅಂತ ಹೇಳಿ ನೊಂದುಕೊಳ್ಳುತ್ತಾ ಇರುತ್ತಾರೆ. ಮುಂದೆ ಸಂಚಿಕೆಗಳಲ್ಲಿ ಕಾವೇರಿಗೆ ಶಿಕ್ಷೆ ಆಗತ್ತಾ ಅಥವಾ ಕಾವೇರಿ ಹೊರಗಡೆ ಬರುತ್ತಾರಾ, ವೈಷ್ಣವ್ ಮುಂದೆ ಏನು ಮಾಡ್ತಾನೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.